ಇದು ಬಂದು ಘಾಟಿ ಸರೌಂಡಿಂಗ್ ಇರುತ್ತೆ ಸರ್. ಇದು ಬೆಂಗಳೂರು ಡಿಸ್ಟಿಕ್ಕು, ದೊಡ್ಡಬಳ್ಳಾಪುರ ತಾಲೂಕು, ತೂಬಗೆರೆ ಹೋಬಳಿ, ಗಂಟಗನಹಳ್ಳಿ ಗ್ರಾಮ. ಘಾಟಿಯಿಂದ ಬಂದು ಒಂದು ಆರು ಕಿಲೋಮೀಟರ್ ಅಥವಾ ಏಳು ಕಿಲೋಮೀಟರ್ ಸಮೀಪದಲ್ಲಿ ಇದೆ ಸರ್ ಈ ದೇವಸ್ಥಾನ. ಬೇಕಾದ್ರೆ ಶುಕ್ರವಾರ, ಮಂಗಳವಾರ, ಭಾನುವಾರ ಪೂಜೆ ವಿಶೇಷವಾಗಿರುತ್ತೆ. ಮಂಗಳವಾರ ಹೆಂಗಿರೋ ನೀವು ಘಾಟಿ ಸುಬ್ರಹ್ಮಣ್ಯ ಒಂದು ವಿಶೇಷವಾಗಿರೋ ಒಂದು ದಿನದಿಂದ ನೀವು ಅಲ್ಲಿ ಒಂದ್ಕಿತ ದರ್ಶನ ಮಾಡ್ಕೊಂಡು ಮತ್ತೆ ಇಲ್ಲಿಗೂ ಬರ್ಬೋದು ಸರ್ ವಿಶೇಷವಾಗಿ.
ಮಾತಾಡ್ಬೇಕಪ್ಪ, ಬೇಗ ಹೋಗ್ಲಿ.
ನಾವು ರಾಜನಗರ ಸೆಕೆಂಡ್ ಬ್ಲಾಕಿಂದ ಬಂದಿದ್ದೀವಿ. ನಂಗೆ ಅಮ್ಮನ ನೀರು ಹಾಕೊಂಡಾಗ ಮೈಗೆ ಒಂಥರ ಜುಮ್, ಒಂಥರ ವೈಬ್ರೇಷನ್ ಆಯಿತು, ಒಂಥರ ಇದು ಆಯಿತು. ಕಣ್ಣಲ್ಲಿ ನೀರು ಹಾಕೊಂಡ್ಬಿಟ್ಟೆ, ನಂಗೆ ತಡೆಯೋಕೆ ಆಗ್ಲಿಲ್ಲ. ಒಳಗಡೆ ಹೋದಾಗ ಒಂಥರ ಅಮ್ಮ ಇದ್ದಾಳೆ ಅನ್ನಂಗೆ ಇದಾಯ್ತು ನನಗೆ. ಇನ್ನು ಅಮ್ಮನ ಬೇಡ್ಕೊಂಡಿದ್ದೀನಿ, ಅಮ್ಮ ನನ್ ಬರುವಾಗ ಬಾ ಅಮ್ಮ, ನನಗೆ ಎಲ್ಲ ಆರೋಗ್ಯ ಸಮಸ್ಯೆ ಕೊಡ್ಬೇಕಮ್ಮ, ನಾನು ಬರುವಾಗ ಆಗಮ್ ಮಾಡಮ್ಮ ಅಂತ ಹೇಳಿದ್ದೀನಿ. ವೈಬ್ರೇಷನ್ ಆಯ್ತು. ಇನ್ನೂ ಹಂಗೆ ಅಮ್ಮ ಒಳಗಡೆ ಹೋದಂಗೆ ಹೋಗ್ ಬಂದಂಗೆ ಆಗ್ತಿದೆ ನಂಗೆ. ಇನ್ನೂ ಅಲ್ಲೇ ಇದ್ದೀನಿ ಅಂದಂಗೆ ಆಗ್ತಿದೆ ನಂಗೆ.
ಅಭಿಷೇಕ ಆಗ್ತಾ ಇದೆ. ಕಳಸ ಹೊತ್ಕೊಂಡು ಸುತ್ತ ಸುತ್ತ ಸುತ್ತಾಡ್ಬಿಟ್ಟು ಅಮ್ಮನ್ನ ನೆನೆಸ್ಕೊಂಡು ಸುತ್ತಾಡ್ದು ಅಮ್ಮನ ಮೈ ಮೇಲೆ ಅಭಿಷೇಕ ಮಾಡಿ ಆ ನೀರು ನಮ್ಮ ಮೈ ಮೇಲೆ ಬೀಳ್ತಾ ಇದೆ. ಸೊ ಇದು ಎಲ್ಲೂ ಆಗ್ತಾ ಇಲ್ಲ. ಈ ತರ ಗರ್ಭಗುಡಿಗೆ ಯಾರನ್ನೂ ಕರ್ಕೋತಾ ಇಲ್ಲ ಬೇರೆಯವ್ರನ್ನೆಲ್ಲ. ಇಲ್ಲಿ ಗರ್ಭಗುಡಿ ಕರ್ಕೊಂಡು ಅಮ್ಮನ ಮುಟ್ಟಕ್ಕೆ ಅವಕಾಶ ಮಾಡ್ಕೊಡ್ತಾ ಇದ್ದಾರೆ. ಸೊ ಅಮ್ಮನ ಮುಟ್ಟಿ ಅಮ್ಮನ್ ಮೈ ಮೇಲಿಂದ ನೀರು ನಮ್ಮ ಮೈ ಮೇಲೆ ಬೀಳ್ತಾ ಇದೆ. ಮೈಯಲ್ಲೆಲ್ಲ ಒಂಥರ ಏನೋ ನಡ್ಕ ವೈಬ್ರೇಷನ್ ಆಗ್ತಾ ಇದೆ. ಒಂಥರ ಏನೋ ಅಮ್ಮ ನಮ್ಮನ್ನ ಕಾಪಾಡ್ತಾಳ ಅನ್ನೋ ಅಂತ ನಂಬಿದೀವಿ.
Thank you.
ಇದೆಲ್ಲಾದ್ರೂ ಕಳಿಸ್ತಾರೆ. ಆ ಕಡೆ ಹೋಗಿ ನೀವು.